ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಧನು ರಾಶಿಯ 2025ರ ರಾಶಿ ಭವಿಷ್ಯ ತಿಳಿದುಕೊಳ್ಳೋಣ. ಮೊದಲಿಗೆ ಶ್ರೀ ಬನಶಂಕರಿ ದೇವಿ ನಮಃ ಮತ್ತು ಜೈ ಶ್ರೀ ರಾಮ್ ಎಂದು ಕಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ. ಧನು ರಾಶಿ 2025ರ ಆರಂಭದಿಂದ ಹಿಡಿದು ಮೇ ಮಧ್ಯದವರೆಗೆ ಆರನೇ ಮನೆಯಲ್ಲಿ ಗುರುವಿನ ಸಂಚಾರದಿಂದ ಪ್ರತಿಯೊಬ್ಬ ಕೆಲಸದಲ್ಲಿಯೂ ನಿಮಗೆ ಪ್ರಗತಿ ಲಭಿಸುವುದು. ರಾಹುವಿನ ಸಂಚಾರದಿಂದಾಗಿ ಮೇ ತಿಂಗಳವರೆಗೆ ನಿಮಗೆ ಎಲ್ಲರ ಬೆಂಬಲ ಲಭಿಸುವಂತೆ ಮಾಡುವುದು. ಹಾಗೆ ಶನಿಯ ಪ್ರಭಾವದಿಂದಾಗಿ ವ್ಯಾಪಾರದಲ್ಲಿ ನಿಮಗೆ ಹೆಚ್ಚಿನ ಲಾಭ ದೊರಕುವುದು. ಆದರೆ ಮಾರ್ಚ್ ತಿಂಗಳ ನಂತರ ನಿಮಗೆ ಕಷ್ಟಗಳು ಎದುರಾಗಬಹುದು. ಆದರೆ ಮೇ ತಿಂಗಳಲ್ಲಿ ಗುರು ಏಳನೇ ಮನೆಯಲ್ಲಿ ಚಲಿಸುವುದರಿಂದ ನೀವು ವ್ಯಾಪಾರದಲ್ಲಿ ಮುಂದೆ ಸಾಗುವಿರಿ. ಒಟ್ಟಾರೆಯಾಗಿ ಶನಿ, ರಾಹು ಮತ್ತು ಗುರುವಿನ ಸಂಚಾರದಿಂದಾಗಿ ಕಠಿಣ ಪರಿಸ್ಥಿತಿ ಎದುರಾಗಬಹುದು. ನೀವು ಹೊಸ ದಾರಿಯಲ್ಲಿ ನಡೆಯುವಿರಿ. ನೀವು ಗುರುವಿಗೆ ಸಂಬಂಧಿಸಿದ ಉಪಾಯಗಳನ್ನು ಮಾಡುವುದರಿಂದ ಶನಿ ಮತ್ತು ರಾಹುವಿನಿಂದ ಶುಭಫಲಗಳ ಪ್ರಾಪ್ತಿಯಾಗುವುದು. ಅಂದರೆ 2025ರ ಹೊಸ ವರ್ಷವು ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ನಿಮಗೆ ಶುಭವಾಗಿರುವುದು. 2025ರ ಆರಂಭದಿಂದ ಮೇವರೆಗೆ ಧನುರಾಶಿಗೆ ಸೇರಿದ ಜನರು ತಮ್ಮ ಪ್ರೀತಿಯ ಜೀವನದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ನಿಮ್ಮ ಮಾತಿನ ಮೇಲೆ ನಿಯಂತ್ರಣ ಹೊಂದುವುದರ ಮೂಲಕ ನಿಮ್ಮ ಸಂಬಂಧವನ್ನು ಉತ್ತಮವಾಗಿರಿಸಿಕೊಳ್ಳಿ. ಸಣ್ಣ ಪುಟ್ಟ ವಿವಾದಗಳಿಗೆ ಗಮನ ಕೊಡದೆ ನಿಮ್ಮ ಸಂಗಾತಿಯ ಭಾವನೆಗಳಿಗೆ ಬೆಲೆ ಕೊಡಿ. ಮೇ ತಿಂಗಳ ಮಧ್ಯದಲ್ಲಿ ಗುರು ಏಳನೇ ಮನೆಯಲ್ಲಿ ಚಲಿಸುವುದರಿಂದ ನಿಮ್ಮ ಪ್ರೀತಿಯ ಜೀವನದಲ್ಲಿ ಸ್ನೇಹ ಮತ್ತು ವಿಶ್ವಾಸ ಹೆಚ್ಚಾಗುವುದು. ಮೇ ತಿಂಗಳ ನಂತರ ನಿಮ್ಮ ಸಂಬಂಧದಲ್ಲಿ ಉತ್ತಮ ಸ್ಥಾನವನ್ನು ಗಳಿಸುವಿರಿ. ಈ ರಾಶಿಗೆ ಸೇರಿದ ಹುಡುಗರು ತಮ್ಮ ಸಂಬಂಧವನ್ನು ಉತ್ತಮವಾಗಿರಿಸಿಕೊಳ್ಳಲು ಹೊಸ ವರ್ಷದಲ್ಲಿ ಮತ್ತು ಹುಟ್ಟಿದ ಹಬ್ಬದಂದು ನಿಮ್ಮ ಸಂಗಾತಿಗೆ ಉಡುಗೊರೆ ನೀಡಿ. ಈ ರಾಶಿಗೆ ಸೇರಿದ ಹುಡುಗಿಯರು ಗುರುವಾರ ಉಪವಾಸವನ್ನು ಆಚರಿಸುವುದರಿಂದ ನಿಮ್ಮ ಸಂಬಂಧದಲ್ಲಿ ಪ್ರೀತಿ ಮತ್ತು ವಿಶ್ವಾಸ ಹೆಚ್ಚಾಗುವುದು. 2025ರ ಆರಂಭದಿಂದ ಹಿಡಿದು ಮೇ ಮಧ್ಯದವರೆಗೆ ಆರನೇ ಮನೆಯಲ್ಲಿ ಗುರುವಿನ ಸಂಚಾರದಿಂದ ಪ್ರತಿಯೊಬ್ಬ ಕೆಲಸದಲ್ಲಿಯೂ ನಿಮಗೆ ಪ್ರಗತಿ ಲಭಿಸುವುದು. ರಾಹುವಿನ ಸಂಚಾರದಿಂದಾಗಿ ಮೇ ತಿಂಗಳವರೆಗೆ ನಿಮಗೆ ಎಲ್ಲರ ಬೆಂಬಲ ಲಭಿಸುವಂತೆ ಮಾಡುವುದು. ಹಾಗೆ ಶನಿಯ ಪ್ರಭಾವದಿಂದಾಗಿ ವ್ಯಾಪಾರದಲ್ಲಿ ನಿಮಗೆ ಹೆಚ್ಚಿನ ಲಾಭ ದೊರಕುವುದು. ಆದರೆ ಮಾರ್ಚ್ ತಿಂಗಳ ನಂತರ ನಿಮಗೆ ಕಷ್ಟಗಳು ಎದುರಾಗಬಹುದು. ಆದರೆ ಮೇ ತಿಂಗಳಲ್ಲಿ ಗುರು ಏಳನೇ ಮನೆಯಲ್ಲಿ ಚಲಿಸುವುದರಿಂದ ನೀವು ವ್ಯಾಪಾರದಲ್ಲಿ ಮುಂದೆ ಸಾಗುವಿರಿ. ಒಟ್ಟಾರೆಯಾಗಿ ಶನಿ, ರಾಹು ಮತ್ತು ಗುರುವಿನ ಸಂಚಾರದಿಂದಾಗಿ ಕಠಿಣ ಪರಿಸ್ಥಿತಿ ಎದುರಾಗಬಹುದು. ನೀವು ಹೊಸ ದಾರಿಯಲ್ಲಿ ನಡೆಯುವಿರಿ. ನೀವು ಗುರುವಿಗೆ ಸಂಬಂಧಿಸಿದ ಉಪಾಯಗಳನ್ನು ಮಾಡುವುದರಿಂದ ಶನಿ ಮತ್ತು ರಾಹುವಿನಿಂದ ಶುಭಫಲಗಳ ಪ್ರಾಪ್ತಿಯಾಗುವುದು. ಅಂದರೆ 2025ರ ಹೊಸ ವರ್ಷವು ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ನಿಮಗೆ ಶುಭವಾಗಿರುವುದು. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಮಾರುತಿ ಎಂದು ಕಮೆಂಟ್ ಮಾಡಿ.